ಈ ತರ ಬೀಳ್ತಾ ಇರತ್ತೆ.
ಹೌದು, ಓಪನ್ ಆದ್ರೆ ಅದು ಸೀಲು ಮಾಡಿದ್ದಿಲ್ಲ.
ಹ್ಮ್ ಹ್ಮ್
ಸೀಲ್ ಇಲ್ಲಿ ಮಾಡಿದೆ ನೋಡ್ರಿ, ಈ ಕಡೆ ಸೀಲ್ ಆಗಿದೆ ನೋಡ್ರಿ, ಇಲ್ಲಿ ಕೆಳಗಡೆ ಇದು ನೋಡ್ರಿ ಫುಲ್ ಸೀಲ್ ಆಗಿದೆ.
ಹಾ ಹಾ ಇದು ಓ ಹೋ ಹೋ ಹೋ
ಇದರಲ್ಲಿ ಓಪನ್ ತುಪ್ಪ ಬರಲ್ಲ. ಇದು ನೀವು ಕಟ್ ಮಾಡಿದ್ರೆ ಮಾತ್ರ ಬರುತ್ತೆ.
ಒಂದು ಹುಳ. ಹ್ಮ್
ಜಗದು ತುಪ್ಪಿದ್ರೆ ಆಯ್ತು.
ಸೂಪರ್.
ಎಲ್ಲ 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 ಓಪನ್ ಮಾಡಿದಾವು.
ಓ, ಅದಕ್ಕೆ ಇದ್ರ ಹೆಸರು ಸೂಪರ್ ಅಂತ ಹೇಳೋದು. ತಿಂದಿ ಸೂಪರ್ ಅಂತ ಹೇಳಿ.
ಸೂಪರ್ ಕೊಟ್ಟಿದ್ವಿ ಇದಕ್ಕೆ.
ಹಾ, ಅಷ್ಟು ಮಾಡತ್ತಾ?
ಆಯ್ತು, ಹೌದೌದು ಮಾಡುತ್ತೆ.
ಹಾ ಹಾ.
ಇದರದ್ದು ಇನ್ನು ಎರಡು ಕೊಟ್ಟಿದ್ವಿ.
ಮಳೆಗಾಲದಲ್ಲೇ ಇದ್ರದ್ದು ಜಾಸ್ತಿ ಉತ್ಪಾದನೆ.
ಇಲ್ಲ ಇಲ್ಲ,
ಮಳೆಗಾಲ ಬಂದ ಕೂಡ ತೆಗೆದಿದ್ದೀವಿ.
ತೆಗ್ದೀವಿ,
ಹಾ ಹಾ ಹಾ.
ಹ್ಮ್ ಮಳೆಗಾಲಕ್ಕಿಂತ ಮುಂಚೆ
ಸೀಸನ್ ಅಲ್ಲೇ ಕೊಡೋದು.
ಈಗ ತಿನ್ಬೇಕಂದ್ರೆ ಏನ್ ಮಾಡ್ಬೇಕು ಅದಕ್ಕೆ?
ಫೆಬ್ರವರಿಯಿಂದ ಕೊಟ್ಟಿದ್ವಿ.
ತೆಗಿ ತೆಗೆದು ನಾನು.
ಯಾಕೆ ತಗೊಬರ್ತೀನಿ.
ಓ, ಚಾಕು ಬೇಕಾ?
ಹ್ಮ್
ಇಲ್ಲ, ಈಗ ಸ್ವಲ್ಪ ಧೈರ್ಯ ಬಂದಂಗ ಆಗಿದೆ.
ಅದ ಏನಂದ್ರೆ ಸ್ವಲ್ಪ ಅದು ನಾವೇನಾದ್ರೂ ಒಂದು ಹುಳ ಕರ್ಚಿದ್ರೆ ಏಟಾದ್ರೆ ಮಾತ್ರ ಕಚ್ಚತ್ತೆ, ಇಲ್ಲ ಅಂದ್ರೆ ಕಚ್ಚಲ್ಲ. ಅಂದ್ರೆ ಈಗ ಒಂದ್ ನಾಲ್ಕು ಸರಿ ಇವ್ರ ಜೊತೆಲಿ ಓಡಾಡಿದ್ರೆ, ಈಗ ನೀವು ಈಗ ಇವತ್ತು ಬಂದಿದ್ರ ಇನ್ನೊಂದ್ ಎರಡ್ ಟೈಮ್ ಬಂದ್ಬಿಟ್ರೆ ನಿಮಗೆ ಗೊತ್ತಾಗ್ಬಿಡತ್ತದು, ಇದು ಹೀಗೆ ಮಾಡೋದು ಅಂತೇಳಿ.
ಹ್ಮ್ ಹೌದು ಹೌದು ಹೌದು. ಇಲ್ಲ, ನೆಕ್ಸ್ಟ್ ಟೈಮ್ ಬಂದ್ ನಾವೇ ಎತ್ಬೋದು. ನೆಕ್ಸ್ಟ್ ಟೈಮ್ ಈ ಟೈಮಲ್ಲೇ ಎತ್ಬೋದೇನೋ.
ಹಾ ಹೌದು ಹೌದು ಹೌದು, ನಿಧಾ ನಿಧಾನವಾಗಿ ನಿಧಾನವಾಗಿ ಹಂಗೆ ಎತ್ತಿದ್ರೆ ಅಕಸ್ಮಾತ್ ಹುಳ ಇದ್ರೆ ಅದ್ರಲ್ಲಿ ಹುಳ ಕಡಿಮೆ ಇದ್ರೆ ಏನೂ ತೊಂದರೆ ಇಲ್ಲ,
ಈಗ ನಮಗೆ ಒಂದ್ ಸ್ವಲ್ಪ ಹಂಗೆ. ಹ್ಮ್ ಜೇನ್ ತೆಗಿಯೋದ್ ತೋರಿಸ್ತಾ ಇದ್ದಾರೆ ಕಿರಣ್ ಕುಮಾರ್ ಅವರು.
ಇದು ಇದು ಈ ತರ ಬಿಟ್ಬಿಡುತ್ತೆ ಹೆದರ್ಕಿಂದ.
ಹಾ, ಹೋಗ್ಬೇಡ, ಅದು ಹೋಗಲ್ಲ.
ಕೆಳಗೆ ಹೋಗ್ಬಿಡತ್ತೆ.
ಅವು ಹೋಗಲ್ಲ, ಅವು ಹೆದರಲ್ಲ. ಇವು ಸ್ವಲ್ಪ ಹೆದರದ್ ಜಾಸ್ತಿ, ಹೆದರಿಕೆಯಿಂದನೇ ಕಚ್ಚೋದ್ ಜಾಸ್ತಿ ಇವು.
ಹಾ, ಯಾರಿಗ್ ಭಯ ಜಾಸ್ತಿ ಅದ್ ಕಚ್ಚೋದ್ ಜಾಸ್ತಿ.
ಹ್ಮ್
ಹ್ಮ್. ಓ, ಇದು ಬೇಕರಿ ಕೇಕ್ ಇದ್ದಂಗೆ ಐತಲ್ರಿ.
ಅದೀಗ ಫುಲ್ ಸೀಲ್ ಓಪನ್ ಮಾಡಿದ್ದಾವೆ.
ಹ್ಮ್
ಓಪನ್ ಮಾಡದೇ ಇದ್ರೆ ಇದು ಫುಲ್ ಇರುತ್ತೆ, ನಿಮ್ಗೆ ಇಷ್ಟು ವೆಯ್ಟ್ ಎತ್ತಕ್ಕಾಗಲ್ಲ, ಹಂಗೆ ವೆಯ್ಟ್ ಇರುತ್ತೆ.
ಹೌದಾ?
ಹೌದು ಹೌದು ಹೌದು, ಫುಲ್ ಸೀಲ್ ಸೀಲ್ ಇದ್ದಿದೆ ನೋಡಿ ಇಲ್ಲಿ ಇಲ್ಲಿ ಇಲ್ಲ
ಇದು ಫುಲ್ ಹಾಕಿ ಸೀಲ್ ಮಾಡಿಬಿಟ್ರೆ
ಹಾ ಹಾ.
ಇಲ್ಲಿದೆ ನೋಡು ಸೀಲ್ ಇದ್ದಿದ್ದು, ಈ ಕಡೆ ಸ್ವಲ್ಪ ಸೀಲ್ ಇದ್ದಂಗೆ ಕಾಣುತ್ತೆ.
ನಾನ್ನೂರು ಗ್ರಾಮ್ ಲೆಕ್ಕ ಬರುತ್ತೆ ಒಂದು ಫ್ರೇಮ್.
ನಾನು ನಾನು ಗ್ರಾಮ್ ಗ್ಯಾರಂಟಿ, ನಾನೂರ ಮೇಲೆ.
ಹೌದಾ?
ನೀವು ಆ ತುಪ್ಪ ತೆಗೆಯೋ ಸೀಸನಲ್ಲಿ ಒಂದು ವಿಡಿಯೋ ಮಾಡ್ರಿ, ಆ ಟೈಮಲ್ಲಿ ಜನಕ್ಕೆ ನೋಡಿ ಗೊತ್ತಾಗ್ಬೇಕು ಅವರಿಗೆ, ನಾವು ಹೇಳೋದಕ್ಕಿಂತನೂ ಅದು ನೋಡ್ಬೇಕು, ಆವಾಗ ಚೆನ್ನಾಗಿ ಗೊತ್ತಾಗತ್ತೆ ಹೇಗಿರತ್ತೆ ಏನು ಅಂತ.
ಖಂಡಿತ. ಹೌದು.
ಅದು ಇದು ಭರ್ತಿಯಾಗಿ ಇದ್ರ ಮೇಲೆ ಈಗ ಇನ್ನೊಂದು ಸೂಪರು ಭರ್ತಿಯಾಗಿ ಆ ಮುಚ್ಚಳಕ್ಕೆ ಕಟ್ಟತ್ತೆ.
ಹ್ಮ್ ಹೌದಾ?
ಇಲ್ಲಿ ಕಟ್ಟಿದೆ ನೋಡ್ರಿ, ಗೆರೆ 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 ಇದೆ ನೋಡ್ರಿ, ಅದಕ್ಕೆ ಕಟ್ಬಿಡೋದು.
ಈಗ ನಿಮ್ಮ ಹತ್ರ ಎಷ್ಟು ಸೂಪರ್ ಇದಾವೆ ಒಂದೊಂದಕ್ಕೆ?
ಇದೊಂದಕ್ಕೆ ಎರಡೆರಡು ಕೊಡ್ತೀವಿ, ಎರಡು.
ಹೌದಾ?
ಕೆಲವು ಜಾಸ್ತಿ ಇಂಪ್ರೂವ್ಮೆಂಟ್ ಇದೆ ಅಂದ್ರೆ ಮೂರು ಕೊಡೋದು, ಮೂರು ಭರ್ತಿ ಆಗತ್ತೆ ಹಾಗೆ. ಅದು
ತಿಂದು ತಿನ್ನಿ,
ಅದು ಈಗ ಏನ್ ಮಾಡಿದ್ರೆ ಎಲ್ಲ ಅದ್ರಲ್ಲಿ ಇದೆ, ಇದ್ರಲ್ಲಿ ಸ್ವಲ್ಪ ಕಡಿಮೆ ಇದೆ. ಅವು ಏನ್ ಮಾಡ್ತವೆ ಈ ಸೀಸನ್ ಅಲ್ಲಿ
ತುಪ್ಪ ಕೊಟ್ಟಿದ್ದಾರೆ ಕಿರಣ್ ಅವರು, ತಿಂತಾ ಇದ್ದೀವಿ. ಹ್ಮ್
ಜಗದು ತುಪ್ಪಿದ್ರೆ ಆಯ್ತು.
ಸೂಪರ್.
ಎಲ್ಲ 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 ಓಪನ್ ಮಾಡಿದಾವು.
ಓ, ಅದಕ್ಕೆ ಇದ್ರ ಹೆಸರು ಸೂಪರ್ ಅಂತ ಹೇಳೋದು. ತಿಂದಿ ಸೂಪರ್ ಅಂತ ಹೇಳಿ. ಹ್ಮ್ ಸೂಪರ್. ಪೆಟ್ಟಿಗೆ ಹೆಸರು ಸೂಪರ್.
ಈ ಸೀಸನ್ ಅಲ್ಲಿ ಇರಲ್ಲ ಇದು.
ಲೈವ್ ತುಪ್ಪ ತಿನ್ನೋ ಅನುಭವ ಜೀವನದಲ್ಲಿ ಆಯ್ತು. ಹ್ಮ್ ತುಪ್ಪ ಬೀಳ್ತಾ ಇದೆ.
ಅದು ಸೀಲ್ ಇರತ್ತೆ ಇದಕ್ಕೆ, ಸೀಲ್ ಮುಚ್ಚಳ ಮಾಡಿ ಭರ್ತಿ ಮಾಡಿರ್ತವೆ ವೈಟ್ ಆಗಿ.
ಹ್ಮ್
ಇದು ನೋಡಿದ್ರೆ ವೈಟ್ ಕಾಣತ್ತೆ, ಇದು ಓಪನ್ ಇರಲ್ಲ ಯಾವುದು.
ಹ್ಮ್
ಈಗ ಏನಾಗಿದೆ ಕೇಳಿದ್ರೆ, ಈಗ ಅವು ಆಹಾರ ಇಲ್ಲಲ್ಲ, ಸ್ವಲ್ಪ ಸ್ವಲ್ಪ ತಿಂತಾ ಇದಾವು, ಹಾಗಾಗಿ ಇದೆಲ್ಲ ಓಪನ್ ಮಾಡಿದಾವೆ.
ಹ್ಮ್ ಹ್ಮ್ ಓ, ಇದೇ ಬಂದು ತಿನ್ಕೊಂಡ್ಬಿಡ್ತಿದ್ದು.
ಹೌದೌದು, ಸೀಲ್ ಓಪನ್ ಮಾಡಿದೆ. ಇಲ್ಲಾಂದ್ರೆ ಸೀಲ್ ಓಪನ್ ಇರಲ್ಲ, ಈ ಸೀಲ್ ಬ್ಲಾಕ್ ಆಗಿರುತ್ತೆ. ನೀವು ಇಲ್ಲಿ ನೋಡ್ರಿ, ಹೀಗಾದ್ರೆ ಬೀಳಲ್ಲ ಅದು. ಅವಾಗ ಒಂದು ಫ್ರೇಮ್ ತಗೊಂಡು ನೀವು ಹಿಂಗಂದ್ರೆ ತುಪ್ಪ ಬರಲ್ಲ ಕೆಳಗೆ.
ಹ್ಮ್ ಹ್ಮ್ ಬೀಳಲ್ಲ. ಪ್ಯೂರ್ ಒರಿಜಿನಲ್ ತುಪ್ಪ ತಿನ್ನುವಂತ ಅನುಭವ ಜೀವನದಲ್ಲಿ ಆಯ್ತಾ.
ಹೌದು,
ತಿನ್ನಿ ತಿನ್ನಿ ಅಡ್ಡಿಲ್ಲ.
ನೀವು ಸೀಸನ್ ಆಗಿ ಬರ್ಬೇಕು.
ಹ್ಮ್
ನೀವು ಏಪ್ರಿಲ್ ಅಲ್ಲಿ ಬಂದ್ರೆ ಆ ಅಷ್ಟು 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 ದಿನ ನೀವು ಸುಸ್ತಾಗ್ಬಿಡ್ತೀರ.
ಈಗ ಕೊಟ್ರಲ್ಲ, ಇಷ್ಟು ತಿನ್ನಕ್ಕಾಗಲ್ಲ. ಹೌದಾ, ಈಗಲೇ ಅನುಭವ ಆಗ್ತಾ ಇದೆ.
ಮುಚ್ಚಳಕ್ಕೆಲ್ಲ ಕಟ್ಟಿರತ್ತೆ, ನೋಡ್ಬೇಕದು.
ಹ್ಮ್
ಇಲ್ಲ ಅಂದ್ರೆ ಇದು ಕಡೆ ಸೂಪರ್ ಇಟ್ರು ಕೆಲವು ಈ ತರ ಬರುತ್ತೆ.
ಹ್ಮ್ ಹ್ಮ್
ಇದು ಸೀಲ್ ಮಾಡಿದ್ದೆ ನೋಡ್ರಿ, ಇಲ್ಲಿ ಇಲ್ಲಿ ಕಾಣುತ್ತೆ.
ಕರೆಕ್ಟ್.
ಈ ತರ ದಪ್ಪ ಮಾಡುತ್ತೆ ಸೀಸನ್ ಅಲ್ಲಿ.
ಹ್ಮ್
ಇಷ್ಟು ತುಂಬಿಸಿದ್ರೆ ಇದು ಒಂದ್ರಲ್ಲೇ ಕಾ ನಾನ್ನೂರು ಗ್ರಾಮು ಐನೂರು ಗ್ರಾಮ್ ಬರುತ್ತೆ.
ಹೌದಾ, ಒಂದೊಂದ್ರಲ್ಲಿ.
ಹಾ, ಇಷ್ಟು ದಪ್ಪ ಮಾಡಿ ಫುಲ್ ತುಂಬಿರುತ್ತೆ, ಇಲ್ಲಿ ಇಲ್ಲಿವರೆಗೂ ತುಂಬಿರುತ್ತೆ.
ಹೌದು
ಇದು ಅನ್ ಸೀಸನ್. ಇದು
ಹಾ
ಹೌದು,
ಇದು ಯಾವ ತಳಿ ಇದು? ಕೇರಳದ್ದ ಇದು?
ಹಾ, ಇದು ಕೇರಳ ತಳಿದೆ. ಒಂದು ಡಿವೈಡ್ ಮಾಡಿ.
ಡಿವೈಡ್ ಆಗಿರೋದು ಇದು.
ಕಪ್ಪು ಕಪ್ಪಿದೆ ಅಲ್ಲ, ಈಗ ನಮಿಗೂ ಒಂದ್ ಸ್ವಲ್ಪ ಅನುಭವ ಆಗ್ತಾ ಇದೆ.
ಹಾ ಹ್ಮ್ ಸ್ವಲ್ಪ ಕಪ್ಪು ಇದೆ ಇದು.
ಹ್ಮ್
ಇದು ಪಟ್ಟೆ ಎಲ್ಲ ಕೆಂಪು ಕೆಂಪು,
ಕರೆಕ್ಟ್.
ಫುಲ್ ಕೆಂಪಿದ್ರೆ ಅದು ಬಯಲುಸೀಮೆ ತಳಿ. ಅಲ್ಲಿ ಮಧ್ಯೆ ತೋರಿಸಿದ್ನಲ್ಲ,
ಹಾ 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 ಓ, ಈ ತರ ಬೀಳ್ತಾ ಇರತ್ತೆ.
ಹೌದು, ಓಪನ್ ಆದ್ರೆ ಅದು ಸೀಲು ಮಾಡಿದ್ದಿಲ್ಲ.
ಹ್ಮ್ ಹ್ಮ್
ಸೀಲ್ ಇಲ್ಲಿ ಮಾಡಿದೆ ನೋಡ್ರಿ, ಈ ಕಡೆ ಸೀಲ್ ಆಗಿದೆ ನೋಡ್ರಿ, ಇದು ಕೆಳಗಡೆ ಇದು ನೋಡ್ರಿ ಫುಲ್ ಸೀಲ್ ಆಗಿದೆ.
ಹಾ ಹಾ ಇದು ಓ ಹೋ ಹೋ ಹೋ
ಇದರಲ್ಲಿ ಓಪನ್ ತುಪ್ಪ ಬರಲ್ಲ. ಇದು ನೀವು ಕಟ್ ಮಾಡಿದ್ರೆ ಮಾತ್ರ ಬರುತ್ತೆ.
ಒಂದು ಹುಳ ವಾಪಸ್ ಬಂತು.
ಅದು ಓಪನ್ ಮಾಡಿ ತಿಂತಾ ಇದೆ.
ಅದೇ ತಿನ್ನತ್ತೆ, ಅದ್ರ ಆಹಾರನೂ ಅದೇ, ಅದ್ರ ಉತ್ಪತ್ತಿನೂ ಅದೇ.
ಹೌದೌದು ಹೌದೌದೌದು ಹೌದು, ಇದು ಸೀಲ್ ಇದೆಯಲ್ಲ, ಈ ರೀತಿ ಸೀಲ್ ಮಾಡುತ್ತೆ.
ಈ ತರ ಆದ್ರೆ ಇದು ಓಪನ್ ಆಗಲ್ಲ.
ಫುಲ್ ಓಪನ್ ಆಗಲ್ಲ, ಬೀಳಲ್ಲ.
ಬರಲ್ಲ. ಹ್ಮ್ ಹ್ಮ್
ತಿಂತೀರದ್ನ ಕೊಡ್ಲಾ?
ಸ್ವಲ್ಪ ಹಂಗೆ ತಿನ್ನ.
ಏನು
ಏನು ಮಾಡಲ್ಲ, ಏನು ಮಾಡಲ್ಲ, ಏನು ಮಾಡಲ್ಲ, ಏನು ಮಾಡಲ್ಲ.
ಕಚ್ಚಿಲ್ಲ ಕಚ್ಚಿಲ್ಲ, ಪುಣ್ಯ ಚೆನ್ನಾಗಿದೆ.
ಕಚ್ಚಲ್ಲ ಕಚ್ಚಲ್ಲ.
ತಗೊಳ್ರಿ ತಗೊಳ್ರಿ,
ಇಷ್ಟು ತಿನ್ನಕ್ಕಾಗಲ್ಲ ಈಗ,
ತಿನ್ನಿ ತಿನ್ನಿ,
ಇಲ್ಲ ಅಡ್ಡಿಲ್ಲ ಅಡ್ಡಿಲ್ಲ,
ಕಟ್ ಮಾಡಿ
ಟೇಸ್ಟೇ ಬೇರೆ ಇದೆ, ತಿನ್ನಿ. ಇದು ಫುಲ್ ಸೀಲ್ ಆಗಿದೆ
ಇಷ್ಟು ಈಗ ತಿನ್ನಕ್ಕಾಗಲ್ಲ ಬಿಡ್ರಿ ಈಗ.
ಇಲ್ಲ ಏನಾಗಲ್ಲ, ಬಾಯಿ ಹಾಕೊಡ್ರಿ.
ಪ್ರಿಯ ವೀಕ್ಷಕರೇ, ಇವತ್ತು ನಾವು ಕಿರಣ್ ಅವ್ರ ಜೊತೆಗೆ ಬಂದ್ವಿ. ಬರ್ಬೇಕಾದ್ರೆ ನಿಜವಾಗ್ಲೂ ನನಗೆ ಒಂದ್ಸಲ ಭಯ ಇತ್ತು. ಯಾಕಂತ ಹೇಳಿದ್ರೆ ಜೇನು ಅಂತ ಹೇಳಿದ್ರೆ ಮುಂಚಿಂದನೂ ಭಯನೇ. ಯಾಕಂದ್ರೆ ಹೆಜ್ಜೆ ನೋಡಿದ್ವಿ ನಾವು, ಇದು ಸಾಕು ಜೇನ್ ಹೇಗಿರತ್ತೆ ಅನ್ನೋ ಕುತೂಹಲ ಒಂದಿತ್ತು, ಮನಸ್ಸಲ್ಲಿ ಒಂದು ಭಯ ಇತ್ತು.
ಹ್ಮ್
ಯಾವ ತರ ಅಂತ ಹೇಳಿದ್ರೆ ಏನಾದ್ರು ಹೊಡೆದ್ ಬಿಟ್ರೆ ಏನಪ್ಪಾ, ಕಚ್ಚತ್ತೇನೋ, ಮತ್ತೆ ಇದು ಅನ್ಸೀಸನ್ ಅಂತ ಮುಂಚೆನೆ ಹೇಳಿದ್ರು, ಈ ಟೈಮ್ ಒಳಗೆ ತುಪ್ಪ ಸಿಗತ್ತೋ ಇಲ್ಲೋ, ಎಷ್ಟ್ ಸಿಗತ್ತೆ, ಬಹಳಷ್ಟು ಕುತೂಹಲ ಇತ್ತು.
ಹೌದು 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 ಹೌದು.
ಈ ದಿನದ ಈ ಸಂಪೂರ್ಣ ಒಂದು ವಿಡಿಯೋಗೆ ಸಹಕರಿಸಿದಂತ ಕಿರಣ್ ಮತ್ತು ದೇವೇಂದ್ರ ಅವರಿಗೆ ನಾನು ನಿಜಕ್ಕೂ ಧನ್ಯವಾದ ತಿಳಿಸ್ತಾ ಇದ್ದೇನೆ. ಸರ್, ನಿಮಗೆ ಏನ್ ಅನಿಸ್ತು? ಈ ಯಾಕಂದ್ರೆ ಬಹಳ ಜನ ಬಂದು ನಿಮ್ಮ ಹತ್ರ ಇದು ಅನುಭವ ತಗೊಂಡಾರೆ. ಕೃಷಿಕರಿಗೆ ಮಾರ್ಗದರ್ಶನಕ್ಕಾಗಿ ನಾವೀಗ ಬಂದಿದ್ವಿ ನಿಮ್ಮ ಹತ್ರ.
ನಾವು ಅವರಿಗೆ ಒಳ್ಳೆ ಈ ರೀತಿ ಮಾಹಿತಿ ಕೊಡ್ತೀವಿ.
ಹ್ಮ್
ಈಗ ಅವ್ರಿಗೆ ಒಂದು ಪೆಟ್ಟಿಗೆ ಬೇಕು ಅಂದ್ರೆ ಅವ್ರಿಗೆ ಪೆಟ್ಟಿಗೆನೂ ರೆಡಿ ಮಾಡಿ ನಾವು ಅವರಿಗೆ ಹುಳ ತುಂಬಿ ಕೊಡ್ತೀವಿ.
ಪೆಟ್ಟಿಗೆನು ನೀವೇ ಕೊಡ್ತೀರಿ, ಹುಳಾನು ಕೊಡ್ತೀರಿ, ಸಾಕಕ್ಕೆ ಉತ್ಸಾಹ ಅವ್ರಿಗೆ ಕೊಡ್ತೀರಿ, ಮಾಹಿತಿನೂ ಕೊಡ್ತೀರಿ.
ಹೌದು ಹೌದು ಹುಳ ಹೌದು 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 ಅವ್ರಿಗೆ ಹೇಗೆ ಸಾಕ್ಬೇಕು ಏನಂತ ಅವ್ರಿಗೆ ಮಾಹಿತಿ ಕೊಡ್ತೀವಿ. ಹೌದು, ಮಾಹಿತಿ ಕೊಡ್ತೀವಿ.
ಈಗ ನಂದು ಕೆಲವೊಂದು ಪ್ರಶ್ನೆ ಇದೆ.
ಹಾ ಹ್ಮ್
ಈ ಕೃಷಿಯಿಂದ ಮುಖ್ಯ ಲಾಭ ಏನು?
ಅಂದ್ರೆ ಪರಾಗಸ್ಪರ್ಶ ಆಗತ್ತೆ.
ಏನ್ ಪರಾಗಸ್ಪರ್ಶ ಅಂದ್ರೆ?
ತೋಟ ತೋಟ ಇದ್ದವರಿಗೆ ಅಡಿಕೆ ಬೆಳೆ ಜಾಸ್ತಿ ಬರುತ್ತೆ.
ಹಾ, ಈ ಅಡಿಕೆ ಬೆಳೆಗೆ ಮುಖ್ಯವಾಗಿ ಇದಿಟ್ರೆ ಒಳ್ಳೇದಂತೀರ ನೀವು.
ಪರಾಗಸ್ಪರ್ಶ ಅದು ಹಾಗೆ. ಹೌದೌದು, ಒಳ್ಳೇದು ಒಳ್ಳೇದು. ಎಲ್ಲಾ ಎಲ್ಲಾ ತೆಂಗು, ಅಡಿಕೆ, ಬಾಳೆ.
ಏನ್ ಪರಾಗಸ್ಪರ್ಶ ಏನ ಅದರಿಂದ ಜೇನಿಂದ
ಅದು ಅಂದ್ರೆ ಜೇನಿಂದ ಏನಂದ್ರೆ ಒಂದು ಹುಳ ಹೋಗಿ ಆ ಇದ್ರ ಮೇಲೆ ಕೂತ್ಕೊಂಡು ಮತ್ತೊಂದ್ರ ಮೇಲೆ, ಹೌದು, ಮತ್ತೊಂದು ಶೃಂಗಾರದಲ್ಲಿ
ಅಡಿಕೆ ಮೇಲೆ ಕೂರತ್ತ?
ಸಿಂಗ ಸಿಂಗಾರದ ಹೂ.
ಕೂತ್ಕೊಳ್ಳುತ್ತೆ.
ಓ, ಹಿಂಗ್ ಹಿಂಗಾರ ಹಿಂಗಾರ.
ಶೃಂಗಾರದ ಹೂವಲ್ಲಿ ಶೃಂಗಾರದ ಹೂವಲ್ಲಿ ಕೂತ್ಕೊಳ್ಳುತ್ತೆ.
ಹಾ,
ಈ ಹೂ ಮೇಲೆ ಕೂತ್ಕೊಂಡಿದ್ದು ಇನ್ನೊಂದು ಹೂ ಮೇಲೆ ಕೂತ್ಕೊಳ್ಳುತ್ತೆ. ಅವಾಗ ಒಂದಕ್ಕೊಂದು ಪರಾಗಸ್ಪರ್ಶ ಆಗತ್ತೆ.
ಓಹೋ, ಒಳ್ಳೆ ತಳಿ ಇದ್ದಿದ್ದು ಮತ್ತೊಂದು ತಳಿ, ಅದು ಒಳ್ಳೇದೇ ಮುಟ್ಟೋದು.
ಹೌದು ಹೌದು ಹೌದು. ಈ ಹೋಗಿ ಅದೇನ್ ಮಾಡುತ್ತೆ, ಈ ಹೂವಲ್ಲಿ ಕೂತಿದ್ದು ಇನ್ನೊಂದು ಹೂ ಮೇಲೆ ಕೂರತ್ತೆ.
ಇವ್ರು ಹೇಳುವ ಉದ್ದೇಶ ಏನಂತ ಹೇಳಿದ್ರೆ, ಈ ಜೇನ್ ಹೋಗಿ ಹಿಂಗಾರದ ಮೇಲೆ ಕೂರತ್ತೆ. ಆ ಹಿಂಗಾರದಲ್ಲಿ ಕೂರದ್ ಯಾವ್ದ್ರ ಮೇಲೆ ಅಂತ ಹೇಳಿದ್ರೆ ಒಳ್ಳೆ ಹಿಂಗಾರದ ಮೇಲೆ ಕೂರದದು.
ಹೌದು, ಹೂ ಮೇಲೆ.
ಆ ಉತ್ತಮ ಹೂ ಮೇಲೆ ಕೂರೋದ್ರಿಂದ ಆ ಮತ್ತೊಂದು ಹೂವಿಂದ ಹೂವಿಗೆ ಹಾರ್ಬೇಕಾದ್ರೆ ಪರಾಗಸ್ಪರ್ಶದಿಂದ ತಳಿ ಉತ್ತಮ ಆಗತ್ತೆ ಅನ್ನೋದು ನಿಮ್ಮ ಅನುಭವ.
ಹಾ ಹೌದು, ಉತ್ತಮ ಆಗತ್ತೆ. ಹೌದು ಹೌದು ಹೌದು.
ಅಡಿಕೆ
ಇಳುವರಿಯಲ್ಲಿ ಏನ್ ಅಂದಾಜ ಲಾಭ ಆಗಿದೆ ನಿಮಗೆ? ಉದಾಹರಣೆ ನೀವು ಮಾಡ್ತಾ ಇದ್ದೀರಿ,
ಒಂದು ಮೂವತ್ತು ಪರ್ಸೆಂಟ್ ಇಳುವರಿ ಜಾಸ್ತಿ ಬರುತ್ತೆ ಅಡಿಕೆಯಲ್ಲಿ ತೆಂಗು.
ಈ ಔಷಧಿ ಗಿಷ್ಟಿ ಹೊಡಿಯಕ್ಕಿಂತ ಒಳ್ಳೇದಿದೆ ಅಂತೀರಾ?
ಹಾ, ಇದೆ ಇದೆ. ಹ್ಮ್
ನಿಮಗೆ ಲಾಭ, ಇದಕ್ಕೆ ಲಾಭ ಏನು, ನಷ್ಟ ಏನು?
ಇದ್ರಲ್ಲಿ ಹೆಚ್ಚಿನದಾಗಿ ನಷ್ಟನೇ ಇಲ್ಲ. ಇದು ಇಡೋದ್ರಿಂದ ನಷ್ಟ ಇಲ್ಲ ಇಲ್ಲ ಇಲ್ಲ.
ನಷ್ಟ ಅನ್ನೋದೇ ಇಲ್ಲ. ಹ,
ಅದಕ್ಕೆ ಹೆಚ್ಚಿಗೆ ಕೆಲಸನೂ ಇಲ್ಲ. ಏನೋ ಒಂದು ಬೆಳಗ್ಗೆ ಎದ್ದು ಒಂದು ಅರ್ಧ ಗಂಟೆಲಿ ನೀವೆಲ್ಲ ಏನು ಇರುವೆ ಇರುವೆ ಬಂದಿದ್ಯೋ ಏನೋ ಅಂತ ಎಲ್ಲಾ ಕಡೆ ಒಂದ್ಸತ್ ನೋಡ್ಕೊಬೋದು.
ಪ್ರತಿದಿನ ಚೆಕ್ ಮಾಡ್ಬೇಕಾ?
ಸುಮ್ನೆ ಬೆಳಗ್ಗೆ ಒಂದು ಆ ದಿನ ಚೆಕ್
ಹಂಗೇನ್ ಬೇಡ.
ಆದ್ರೂ ರೈತರ ಕೆಲಸ ಅದು.
ಮಾಡ್ಬೇಕಂತೇನಿಲ್ಲ, ಆದ್ರೆ ರೈತರ ಕೆಲಸ ಬೆಳಗ್ಗೆ ಎದ್ದು ಒಂದ್ ರೌಂಡ್ ನೋಡ್ಕೊಂಡ್ರೆ ಒಳ್ಳೇದು.
ಮತ್ ಬೇರೆ ಕೆಲಸ ಏನೈತೆ ಅವರಿಗೆ?
ಹೌದು, ಬೆಳಗ್ಗೆ ಎದ್ದು ಹೌದು ಹೌದು ಬೆಳಗ್ಗೆ ಎದ್ದು ಒಂದ್ ರೌಂಡ್ ನೋಡ್ಕೊಂಡ್ ಬಂದ್ರೆ ಒಳ್ಳೇದು.
ಕೃಷಿ ಮಾಡಿದಾಗ ಎದ್ದು ನೋಡೋದು ಒಂದ್ ಕೆಲಸ.
ಯಾವ್ದಾದ್ರು ಪೆಟ್ಟಿಗೆ ಇರುವೆ ಬಂತು ಅದು ಓಡೋಗ.
ಇದು ಜೇನಿನ ವಿರೋಧಿ ಯಾರು ಅಂದ್ರೆ ಇರುವೆ.
ಇರುವೆ ಇರುವೆ ಇರುವೆ
ಇರುವೆ, ಚಿಗಳಿ,
ಯಾವ ತರ ಇರುವೆ?
ಈ ಕೆಳಗಡೆ ಬರ್ತಾವಲ್ಲ ಇರುವೆ, ಈ ಸಣ್ಣ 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 ಸಣ್ಣ
ಇರುವೆ ಒಳಗೆ ಕಪ್ಪು ಇರುವೆ, ಕೆಂಪಿರುವೆ,
ಕೆಂಪಿರುವೆ.
ಕೆಂಪು ಇರುವೆನು ಬರುತ್ತೆ, ಈ ಸಣ್ಣ ಕರೆ ಇರುವೆನು ಬರುತ್ತೆ.
ಸಣ್ಣ ಇರುವೆ, ಒಂದು ಇರುವೆ.
ಹೌದು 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 ಹಾ
ಹ್ಮ್ ಅದೇ ಚಿಗಳಿ ಅಂತಾರಲ್ಲ, ಕೆಂಪಿರುವೆ.
ಮತ್ತೆ
ಸಗಣಿ ಅಂತ ಬರತ್ತೆ ಮರದಲ್ಲೆಲ್ಲ, ಕೆಂಪು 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 ಹುಳ.
ಚಿಗ್ಳಿ ಏನ್ ಹಾ ಹಾ ಅದು ಇರುವೆನೇ ಅದು.
ಹೌದೌದು, ಇರುವೆ ಜಾತಿ ಅದು ಒಂದು ಅಟ್ಯಾಕ್ ಮಾಡುತ್ತೆ.
ಓ, ಇದು ಅದಕ್ಕೇನು ಮಾಡಕ್ಕಾಗಲ್ಲ, ಜಾಸ್ತಿ ತುಂಬ್ಕೊಬಿಟ್ಟಾಗ ಇದು ಮನೆ ಬಿಟ್ಟು ಹೊರಗ್ಬಿಡ್ತವೆ.
ಹೌದೌದು ಹೌದು, ಓಡೋಗ್ಬಿಡತ್ತೆ ಓಡೋಗ್ಬಿಡತ್ತೆ.
ಅದು ಏನ್ ಜೇನ್ ತಿನ್ನಕ್ ಬರೋದಾ?
ಹೌದೌದು, ಒಳಗಡೆ ಹೋಗಿ ಆ ಸಿಹಿ ಇರುತ್ತಲ್ಲ ಅದನ್ನೆಲ್ಲ ಹೀರಿ ಬಿಡೋದು.
ಹಾ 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 ತಿನ್ನತ್ತೆ, ಜೇನಿಗೆ ಹಾರಿಸ್ಬಿಡತ್ತೆ. ಈ ಎರಡು ನಾವು ಸರಿಯಾಗಿ ನೋಡ್ಕೊಂಡ್ರೆ ಜೇನು ಕೃಷಿ ಮಾಡಬಹುದು.
ಹೌದೌದು, ಹೀರಿ ಬಿಡೋದು. ಹೌದು, ಓ ಆರಾಮಾಗಿ ಮಾಡ್ಬೋದು, ಒಳ್ಳೆ ಲಾಭದಾಯಕ ಇದೆ.
ಈ ಜೇನ್ ಕೃಷಿಗೆ ನೀವು ಲಾಭದಾಯಕ ಅಂತ ಹೇಳಿದ್ರೆ, ನೀವು ಜೇನ್ ತುಪ್ಪ ತಯಾರು ಮಾಡಿದ್ರಿ, ಇದು ಮಾರದ್ ಮಾರುಕಟ್ಟೆಯಲ್ಲಿ.
ಮಾರುಕಟ್ಟೆ ಇಲ್ಲಿಗೆ ಬಂದು ತಗೊಂಡು ಹೋಗ್ತಾರೆ. ಒಳ್ಳೇದಿದೆ ಅಂದ್ರೆ ಅವ್ರು ನೋಡಿ ಅವರೇ ತಗೊಂಡು ಹೋಗ್ತಾರೆ.
ಈಗ ನಾವು ತಿಂದ್ವಿ,
ಈಗ ಅಂಗಡಿ ಅಂಗಡಿಲಿ ಸಿಗೋದೇನೋ ಸಕ್ಕರೆ ಪಾಕ ಹಾಕಿ ಕಲಬೆರಕೆ ಮಾಡಿ ಕೊಡ್ತಾರೆ.
ಹ ಅದು ಅಂಗಡಿಯವರೇನ್ ಮಾಡಲ್ಲ, ಯಾರೋ ಮಾರೋರು ಮಾಡ್ತಾರೆ.
ಒಂದು ಕೆಜಿ ಮಾಡಲ್ಲ, ಬೇರೆಯವರು ಮಾರೋರು ಮಾರೋರು ಮಾಡ್ತಾರೆ. ಇದಂಗಲ್ಲ, ಅವರಿಗೆ ತೋರಿಸ್ತೀವಿ, ಬಂದು ನೋಡಿ ತಗೊಂಡೋಗ್ಲಿ.
ಈಗ ನಿಮ್ಮ ಹತ್ರ ಜೇನ್ ತುಪ್ಪ ಬೇಕು ಅಂದ್ರೆ ಬಾಟ್ಲಿ ತಗೋಬಾರ್ದು, ಅಲ್ಲೇ ತೆಗೆದು ಹಂಗೆ.
ಹೌದೌದು ಹೌದು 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 ನಾವು ರೆಡಿ.
ಹೆಂಗ್ ಕೆಜಿಗೆ ಎಷ್ಟು?
ಆರ್ನೂರು ರೂಪಾಯಿ.
ಕೆಜಿಗೆ ನಾವು ಆರ್ನೂರು ಆರ್ನೂರು ರೂಪಾಯಿ.
ಆರ್ನೂರು ರೂಪಾಯಿ ಪ್ಯೂರ್ ಜೇನ್ ತುಪ್ಪ.
ಹೌದು, ಕಣ್ಣೆದ್ರಿಗೆ, ಅವ್ರ ಕಣ್ಣೆದ್ರಿಗೆ ಮೋಸ ವ್ಯವಹಾರ ಇಲ್ಲ.
ಹಂಗೆ ತೆಗಿಯೋದು, ಸೂಪರ್ ಅಲ್ಲಿ ತೆಗಿಯೋದು ಕೊಡೋದು, ಅವ್ರು ತಿಂದಾದ್ರು ಅವರು ಸೂಪರ್ ಅಂತಾರೆ.
ಹೌದೌದು ಹೌದು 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 ಹೌದೌದು
ಈಗ ನಾವ್ ಅಂದ್ವಿ, ಈಗ ನಾ ಸೂಪರ್ ಸೂಪರ್ ಯಾಕೆ ಇಟ್ಟಾರೆ ಅಂತ ಅನಿಸ್ತು. ತಿಂದಿದ್ ಫಸ್ಟ್ ಬಾಯಿಗೆ ಇಟ್ಟಾಗ್ಲೇ ತಿಂದ ನಾನು ಹೇಳೋದು ಸೂಪರ್ ಅಂದೆ. ಈ ಬಾಕ್ಸ್ ಹೆಸರು ಅಲ್ಲಿಂದಾನೇ ಬಂದಿರ್ಬೋದು ಅಂತ ಅನಿಸ್ತು.
ಹಾ, ಇರ್ಬೋದು ಇರ್ಬೋದು ಇರ್ಬೋದು.
ಈ ಜೇನು ಕೃಷಿಯ ಬಗ್ಗೆ ಉತ್ತಮವಾದ ಇಬ್ರು ಸ್ನೇಹಿತರು ಸೇರಿ ಮಾಹಿತಿ ಕೊಟ್ಟಿದ್ದೀನಿ. ಇನ್ನಷ್ಟು ನಿಮ್ದು ತೋಟದಲ್ಲಿ ಹೋಗಿ ಆ ಪೆಟ್ಟಿಗೆ ಎಲ್ಲ ನೋಡೋದಿದೆ, ಇನ್ನಷ್ಟು ಕೂಲಂಕುಷವಾಗಿ ನಿಮ್ಮ ಹತ್ರ ನಾವು ಪ್ರಶ್ನೆಗಳು ಕೇಳೋದಿದೆ. ಈ ಮೊದಲ ಹಂತದ ಇದು ಬದಲಾವಣೆ ಮಾಡೋದು ಯಾವ ತರ ಅಂತ ತಿಳಿಸ್ಕೊಟ್ಟಿದ್ದಕ್ಕೆ ನಿಮಗಿಬ್ಬರಿಗೂ ನಾನು ತುಂಬು ಹೃದಯದ ಧನ್ಯವಾದ ತಲುಪಿಸ್ತಾ ಇದ್ದೀನಿ.
ಹೌದು,
ತುಂಬಾ ಖುಷಿ ಆಯ್ತು, ರೈತರಿಗೆ ಒಂದು ಅನುಭವ ಕೊಟ್ಟಿದ್ದೀನಿ.
thank you thank you thank you.
ವೀಕ್ಷಕರೇ, ಈ ಒಂದು ಕಾರ್ಯಕ್ರಮಕ್ಕೆ ದೇವೇಂದ್ರ ಹಾಗೂ ಕಿರಣ್ ಕುಮಾರ್ ಅವರು ನಮ್ಮ ಜೊತೆಗೆ ಸೇರಿದ್ರು. ಇವರಿಗೆ ನಮ್ಮ ತಂಡದ ಪರವಾಗಿ ಕೃಷಿಯ ಬದುಕನ್ನು ನೋಡುತ್ತಿರುವ ಎಲ್ಲರಿಗೂ ನಾನು ಈ ಈ ಸಂದರ್ಭದಲ್ಲಿ ವಿಶೇಷವಾದ ಧನ್ಯವಾದ ಸಲ್ಲಿಸ್ತಾ ಇದ್ದೀನಿ. ತಾವು ನಮ್ಮ ಈ ಚಾನೆಲ್ ಅನ್ನು ಫೇಸ್ಬುಕ್ ಅಲ್ಲಿ ನೋಡ್ತಾ ಇದ್ರೆ ತಾವು ಫಾಲೋ ಮಾಡಿ, ಹಾಗೂ ಯೂಟ್ಯೂಬ್ ಅಲ್ಲಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೇನೆ. ಮಲೆನಾಡ ಕನ್ನಡಿಗ ಅನ್ನುವಂತ ಹೆಸರು ತಾವು ಸದಾ ನೆನಪಿಡ್ಬೇಕಂತ ಮನವಿ ಮಾಡ್ಕೊಳ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.